ನಮಸ್ಕಾರ ವೀಕ್ಷಕರೇ, ಕೇವಲ 2 ಲವಂಗದಿಂದ ವಶೀಕರಣ ತಂತ್ರವನ್ನು ಹೇಗೆ ಮಾಡೋದು, ನೀವೇ ಬೇಡ ಅಂತ ನಿಮ್ಮನ್ನು ಬಿಟ್ಟು ಹೋಗಿರೋರನ್ನ ಹೇಗೆ ನಿಮ್ಮ ವಶಕ್ಕೆ ಪಡೆದುಕೊಳ್ಬೋದು ಅಂತ ಈ ವಿಡಿಯೋದಲ್ಲಿ ನಾವು ತಿಳಿಸ್ಕೊಡ್ತೀವಿ. ಈ ನೋಡಿ ವೀಕ್ಷಕರೇ, ಈ ಒಂದು ಅಪರೂಪದ ವಿಶೇಷ ಶಕ್ತಿಶಾಲಿ ತಂತ್ರ ಇದು. ಈ ತಂತ್ರವನ್ನು ಒಮ್ಮೆ ನೀವು ಮನೆಯಲ್ಲೇ ಅನುಸರಿಸಿ ನೋಡಿ ಸಾಕು, ನೀವು ಇಷ್ಟಪಟ್ಟವರು ನೀವು ಹೇಳದಂತೆ ಕೇಳಿಕೊಂಡು ನಿಮ್ಮ ಜೊತೆ ಇರ್ತಾರೆ. ಮಾತ್ರವಲ್ಲದೆ ನೀವು ಹೇಳದಂತೆ ಮಾತ್ರ ಕೇಳ್ತಾರೆ, ಬೇರೆ ಯಾರ ಮಾತು ಕೂಡ ಇಲ್ಲಿ ನಡೆಯುವುದಿಲ್ಲ. ಈ ತಂತ್ರವನ್ನು ಅನುಸರಿಸೋ ಪರಿ ಹೇಗೆ ಅಂತಲೇ ತಿಳಿಸ್ಕೊಡ್ತೀವಿ ವೀಕ್ಷಕರೇ. ಅದಕ್ಕಾಗಿ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಯಾವುದೇ ತೊಂದರೆಯಲ್ಲಿರಲಿ, ಎಂಥ ಕಠಿಣ ಗುಪ್ತ ಘನಘೋರ ಸಮಸ್ಯೆಯಲ್ಲಿ ನೀವು ಕಷ್ಟಪಡ್ತಾ ಇದ್ರು ಗುರೂಜಿಯವರಿಗೆ ಒಮ್ಮೆ ಕರೆ ಮಾಡಿ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಗುರೂಜಿಯವರು ಪರಿಹಾರ ಹೇಗೆ ಮಾಡಿಕೊಳ್ಬೇಕು ಎನ್ನುವಂಥ ಸಲಹೆಯನ್ನು ಮುನ್ಸೂಚನೆಯನ್ನು ಕೊಡ್ತಾರೆ ವೀಕ್ಷಕರೇ. ನೀವು ಬಹಳ ಇಷ್ಟಪಟ್ಟಂಥವರು ಇದ್ದಕ್ಕಿದ್ದ ಹಾಗೆ ಬದಲಾದರೆ ಅಥವಾ ನಿಮ್ಮ ವಿರುದ್ಧವಾಗಿ ಮಾತನಾಡೋದು, ನಿಮ್ಮನ್ನು ಅವಾಯ್ಡ್ ಮಾಡೋದು, ಕಾರಣವಿಲ್ಲದೆ ನಿಮ್ಮನ್ನ ಬ್ಲಾಕ್ ಮಾಡೋದು, ನಿಮ್ಮ ಹತ್ತಿರ ಜಗಳ ಆಡೋದು ವೀಕ್ಷಕರೇ, ಇಂಥ ಸಮಸ್ಯೆಗಳು ನಿಮಗೆ ಉದ್ಭವ ಆಗ್ತಾ ಇದ್ದರೆ, ಇದರಿಂದ ನೀವು ಭಾರಿ ಫಜೀತಿಗೆ ಸಿಲುಕಿದ್ರೆ, ಪದೇ ಪದೇ ನಿಮ್ಮಿಂದ ದೂರ ಆಗುವಂಥ ಮಾತುಗಳನ್ನೇ ಹೇಳ್ತಾ ಇದ್ದರೆ, ನಿಮಗೆ ಬೇಸರ ಮಾಡಿಟ್ಬಿಟ್ಟಿದ್ರೆ, ನಿಮ್ಮನ್ನ ಬಿಟ್ಟು ಹೋಗೇ ಹೋಗ್ತೀನಿ ಅಂತ ಹೇಳಿ ಇಂಥ ಅನೇಕ ಸಮಸ್ಯೆಗಳಿಗೂ ಕೂಡ ಈ ಒಂದು ತಂತ್ರ ನಿಮಗೆ ಬಹಳಷ್ಟು ಸಹಾಯ ಮಾಡುತ್ತೆ ವೀಕ್ಷಕರೇ. ಈ ರೀತಿಯಾದಂಥ ಹೇಳೋರು ಕೂಡ ನಿಮ್ಮನ್ನು ಬಿಟ್ಟು ನಾನು ಎಲ್ಲೂ ಹೋಗಲ್ಲ ಅಂತ ನಿಮ್ಮ ಜೊತೆಯಲ್ಲಿ ಇರುವಂಥ ರೀತಿಯಲ್ಲಿ ಕೂಡ ಮಾಡುವಂತಹ ತಂತ್ರವಿದು. ಬಹಳ ಮಹಾನ್ ಶಕ್ತಿಶಾಲಿ ತಂತ್ರ ಆಗಿರುತ್ತೆ ವೀಕ್ಷಕರೇ. ಇದನ್ನು ನಾವು ಇವತ್ತು ನಿಮಗೆ ತಿಳಿಸ್ಕೊಡ್ತೀವಿ ವೀಕ್ಷಕರೇ. ನಿಮ್ಮ ಸಂಬಂಧ ಎಷ್ಟೇ ವರ್ಷಗಳಿಂದ ಗಟ್ಟಿಯಾಗಿದ್ದರೂ ಪದೇ ಪದೇ ನಿಮ್ಮನ್ನ ಬಿಟ್ಟು ಹೋಗ್ತೀನಿ ಅಂತ ಮಾತು ಬರುತ್ತೆ ಅಂದರೆ ಅದು ಬೇರೆಯವರ ಕುಮ್ಮಕ್ಕಿನಿಂದ ಅಥವಾ ಮಾಟ ಮಂತ್ರದಿಂದ ಸಾಧ್ಯವಾಗಿರುತ್ತೆ. ನಿಮ್ಮ ಸಂಬಂಧ ಹಾಳಾಗುವಂತೆ ಆಗ್ತಾ ಇದ್ದರೆ ಅದರಿಂದ ನೀವು ಹೊರಬರೋದಕ್ಕೆ ಮತ್ತು ನಿಮ್ಮನ್ನು ಬಿಟ್ಟು ಅವರು ಬದುಕ್ತೀನಿ ಎನ್ನುವಂಥ ಧೈರ್ಯ ಅವ್ರಿಗೆ ಎಲ್ಲಿಂದ ಬಂತು ಅನ್ನೋದಾದರೆ ಇವೆಲ್ಲವೂ ಕೂಡ ನೆಗೆಟಿವ್ ಎನರ್ಜಿ ಆಗಿರುತ್ತೆ. ಆದರೆ ಈ ತಂತ್ರವನ್ನು ಮಾಡಿ ನೀವು ಎಲ್ಲ ಸಮಸ್ಯೆಯಿಂದ ಹೊರಬರ್ತೀರಿ. ಹಾಗಾದರೆ ಈ ತಂತ್ರವನ್ನು ಅನುಸರಿಸೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ಒಂದು ನಿಂಬೆಹಣ್ಣಿನ ಮೇಲೆ ನಿಮ್ಮ ಹೆಸರು ಮತ್ತು ಅವರ ಹೆಸರು, ಅಂದರೆ ನೀವು ಯಾರನ್ನು ವಶಪಡಿಸ್ಕೊಳ್ಬೇಕೋ ಅವರ ಹೆಸರನ್ನು, ನಿಮ್ಮ ಸಂಗಾತಿಯ ಹೆಸರನ್ನು ಬರೆದುಕೊಳ್ಳಿ. ನೋಡಿ, ಈ ರೀತಿಯಾಗಿ ಬರೆದುಕೊಳ್ಳಿ. ಮೊದಲು ನಾನು ಉದಾಹರಣೆಗೆ ಹರೀಶ ಮತ್ತು ಗೀತಾ ಅಂತ ಬರೆದುಕೊಳ್ತಾ ಇದ್ದೀನಿ. ನೀವು ಅಷ್ಟೇ ನಿಮ್ಮ ಹೆಸರಿನ ಜೊತೆಗೆ ನಿಮ್ಮ ಸಂಗಾತಿಯ ಹೆಸರನ್ನು ಬರೆದುಕೊಳ್ಳಿ. ಈ ನಿಂಬೆಹಣ್ಣಿನ ಮೇಲೆ ಲವಂಗವನ್ನು ಈ ರೀತಿಯಾಗಿ ಚುಚ್ಕೊಳ್ಳಿ ವೀಕ್ಷಕರೇ. ಒಂದು ಪಿನ್ನದ ಸಹಾಯದಿಂದ ಕೂಡ ಬೇಕಾದರೆ ನೀವು ಈ ರೀತಿಯಾಗಿ ಚುಚ್ಕೊಂಡು ಅದರ ಮೇಲೆ ಲವಂಗವನ್ನು, 2 ಲವಂಗವನ್ನು ನಿಮ್ಮ ಹೆಸರಿನ ಮೇಲೆ ಮತ್ತು ಅವರ ಹೆಸರಿನ ಮೇಲೆ ಲವಂಗವನ್ನು ನೀವು ಚುಚ್ಚಬೇಕಾಗತ್ತೆ. ಯಾಕಂದರೆ ಲವಂಗ ನೆಗೆಟಿವ್ ಎನರ್ಜಿಯನ್ನು ಹೋಗಲಾಡಿಸುವಂತಹ ಶಕ್ತಿ ಇರುತ್ತೆ. ಈ ರೀತಿಯಾಗಿ ಚುಚ್ಚಿ ಇದರ ಮುಂದೆ ನೀವು ಕುಳಿತು ಓಂ ರಾಮ್ ಹ್ರೀಂ ಗೀತಾ ವಶೀಕರಣ ಫಟ್ ಸ್ವಾಹ. ನೋಡಿ, ನಾನು ಇಲ್ಲಿ ಗೀತಾ ಅಂತ ಹೆಸರನ್ನು ತೆಗೆದುಕೊಂಡಿದ್ದೀನಿ. ನೀವು ಯಾರ ಹೆಸರನ್ನು ತೆಗೆದುಕೊಳ್ಬೇಕು, ನಿಮ್ಮ ಸಂಗಾತಿಯ ಹೆಸರನ್ನು ತೆಗೆದುಕೊಳ್ಳಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ವೀಕ್ಷಕರೇ, ಓಂ ರಾಮ್ ಹ್ರೀಂ ಗೀತಾ ವಶೀಕರಣಂ ಫಟ್ ಸ್ವಾಹ.
ನೋಡಿದ್ರಲ್ಲ ಸ್ನೇಹಿತರೆ, ಈ ರೀತಿಯಾಗಿ ಈ ಒಂದು ಮಂತ್ರವನ್ನು 101 ಬಾರಿ ಜಪಿಸಿ, ಈ ನಿಂಬೆಹಣ್ಣಿಗೆ ಲವಂಗವನ್ನು ಚುಚ್ಚಿದ ನಂತರ ಈ ರೀತಿಯಾಗಿ 101 ಬಾರಿ ಜಪಿಸಿ, ಅಮಾವಾಸ್ಯೆಯ ಸಂಜೆ ಯಾರೂ ಇಲ್ಲದ ಜಾಗ ನೋಡಿ ಮೂರು ದಾರಿ ಕೂಡುವಂತಹ ರಸ್ತೆಯಲ್ಲಿ ಕಲ್ಲಿನಿಂದ ಜಜ್ಜಿ ಹಿಂದೆ ತಿರುಗಿ ನೋಡದಂತೆ ಮನೆಗೆ ಬಂದು ಕಾಲು ತೊಳೆದುಕೊಳ್ಳಿ. ಇದರಿಂದ ನೀವು ಇಷ್ಟಪಟ್ಟವರು ನಿಮ್ಮ ವಶದಲ್ಲೇ ಇರ್ತಾರೆ. ನೀವು ಹೇಳ್ದ ಹಾಗೆ ಕೇಳಿಕೊಂಡು ನಿಮ್ಮ ಕೈಗೊಂಬೆ ರೀತಿ ಇರ್ತಾರೆ. ಈ ಪೂಜೆ ಹಾಗೂ ಇಷ್ಟ ಸಿದ್ಧಿ ಫಲಿಸುತ್ತೆ. ಜೊತೆಗೆ ಇದರಲ್ಲಿ ಏನಾದರೂ ನಿಮಗೆ ಸಂದೇಹವಿದ್ದರೆ ಹೇಗೆ ಮಾಡೋದು, ಇದರ ಸಮಯ ಎಲ್ಲವೂ ಬೇಕು ಅಂದರೆ ಗುರೂಜಿಯವರಿಗೆ ಕರೆ ಮಾಡಿ. ಈ ಸಮಸ್ಯೆಯಿಂದ ನೀವು ವಿಮುಕ್ತರಾಗುವಂತೆ ಗುರೂಜಿಯವರು ನಿಮಗೆ ಸಲಹೆ ಸೂಚನೆಗಳನ್ನು ಕೊಡ್ತಾರೆ. ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವಂಥ ಗುರೂಜಿಯವರ ನಂಬರ್ಗೆ ಕರೆ ಮಾಡಿ. ಧನ್ಯವಾದಗಳು.